ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಅಮ್ಮನವರಿಗೆ ಮಡ್ಲಕ್ಕಿಗೆ ಏನೇನು ವಸ್ತುಗಳನ್ನು ಇಡಬೇಕು, ವಾಯನಕ್ಕೆ ಮುತ್ತೈದೆಯರಿಗೆ ಏನೇನು ಕೊಡಬೇಕು, ಕಳಶವನ್ನು ಸ್ಥಾಪಿಸಿಕೊಳ್ಳುವ ಸಮಯ ಯಾವುದು, ಕಳಶವನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನಗಳು ಹುಣ್ಣಿಮೆ ಇರೋದ್ರಿಂದ ಯಾವ ಸಮಯದಲ್ಲಿ ಯಾವ ದಿನ ಕಳಶವನ್ನು ಕದಲಿಸಿ ವಿಸರ್ಜನೆ ಮಾಡಬೇಕು, ಅಕ್ಷತೆಯನ್ನು ಹೇಗೆ ತಯಾರು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಅಮ್ಮನವರನ್ನು ಹೇಗೆ ಪೂಜೆ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಹಾಗೆ ಪೂಜೆ ಮಾಡ್ಕೊಳ್ಳಿ. ಆದರೆ ಶುಕ್ರವಾರನೇ ಹುಣ್ಣಿಮೆ ಬಂದಿದೆ. ಅಂದರೆ ಆಗಸ್ಟ್ ಎಂಟು ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭವಾಗಿ ಶನಿವಾರ ಆಗಸ್ಟ್ ಒಂಬತ್ತನೇ ತಾರೀಕು ಎರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಹುಣ್ಣಿಮೆ ತಿಥಿ ಇದೆ. ಈ ದಿನ ಶ್ರವಣ ನಕ್ಷತ್ರ ಇದೆ. ಅಂದರೆ ಹುಣ್ಣಿಮೆ ತಿಥಿ ಆರಂಭವಾದಾಗಲೇ ಶ್ರವಣ ನಕ್ಷತ್ರ ಪ್ರಾರಂಭವಾಗುತ್ತೆ, ಹುಣ್ಣಿಮೆ ತಿಥಿ ಮುಕ್ತಾಯವಾದಾಗಲೇ ಶ್ರವಣ ನಕ್ಷತ್ರ ಮುಕ್ತಾಯವಾಗುತ್ತೆ. ಶ್ರವಣ ನಕ್ಷತ್ರದಲ್ಲಿ ಲಕ್ಷ್ಮೀನಾರಾಯಣರನ್ನು ಪೂಜಿಸಿದ್ರೆ ಬಹಳ ಉತ್ತಮ ಶುಭ ಫಲಗಳು ನಿಮ್ಮದಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮತ್ತು ಎರಡನೇ ಶ್ರಾವಣ ಶನಿವಾರದ ದಿನ, ಈ ಎರಡೂ ದಿನಗಳು ಶ್ರವಣ ನಕ್ಷತ್ರ ಇರೋದ್ರಿಂದ ನೀವೆಲ್ಲ ಎರಡೂ ದಿನ ಲಕ್ಷ್ಮೀನಾರಾಯಣರನ್ನು ಪೂಜಿಸಿಕೊಂಡು ಅವರ ಅನುಗ್ರಹವನ್ನು ಪಡೆಯಿರಿ. ಹಬ್ಬ ಮಾಡ್ಕೊಳ್ಳೋರು ಈ ಒಂದು ತಪ್ಪನ್ನು ಮಾಡಬೇಡ್ರಿ. ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸವನ್ನು ಕೂರಿಸೋರು ಹಬ್ಬದ ದಿನ ಬೆಳಗ್ಗೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಮುಂಚೆ ದಿನವೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಮುಂಚೆ ದಿನ ಕಳಸವನ್ನು ಕೂರಿಸ್ಕೊಂಡು ಸೀರೆ ಉಡಿಸ್ಕೊಂಡು ಎಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಡಿ. ಖಂಡಿತ ಕಳಸ ಸ್ಥಾಪನೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬೇಕು. ಅದು ಶು ಹಬ್ಬದ ದಿನವೇ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬೇಕು. ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆಯಿಂದ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಇದೆ. ಈ ಸಮಯದಲ್ಲಿ ನಿಮಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಒಂಬತ್ತು ಗಂಟೆ ಒಳಗೆ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಬಹಳ ಶುಭ ಫಲಗಳು ನಿಮ್ಮದಾಗುತ್ತೆ. ಇನ್ನು ಕಳಶವನ್ನು ಕದಲಿಸುವುದರ ಬಗ್ಗೆ ತುಂಬ ಜನ ಕೇಳ್ತಿದ್ದಾರೆ, ಯಾ ಹುಣ್ಣಿಮೆ ಬಂದಿರೋದ್ರಿಂದ ಯಾವಾಗ ಕದಲಿಸ್ಬೇಕು ಕಳಶವನ್ನು, ಯಾವಾಗ ವಿಸರ್ಜನೆ ಮಾಡಬೇಕು ಅಂತ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಧ್ಯಾಹ್ನಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭವಾಗೋದ್ರಿಂದ ಖಂಡಿತ ಆವತ್ತು ಸಂಜೆ ನೀವು ಯಾವುದೇ ಕಾರಣಕ್ಕೂ ಕಳಶವನ್ನು ಕದಲಿಸ್ಬೇಡಿ. ಮಾರನೇ ದಿನ ಮಧ್ಯಾಹ್ನದವರೆಗೂ ಹುಣ್ಣಿಮೆ ತಿಥಿ ಇರುತ್ತೆ. ಶನಿವಾರ ಕೂಡ ಕಳಶವನ್ನು ಕದಲಿಸ್ಬೇಡಿ. ಈ ವರ್ಷ ಕಳಶವನ್ನು ಕದಲಿಸೋದಕ್ಕೆ ಸೂಕ್ತ ಸಮಯ ಭಾನುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕದಲಿಸಿ. ಅದು ಆಗಲ್ಲ, ನಾವೆಲ್ಲೋ ಹೋಗಬೇಕು, ಎಲ್ಲೋ ಜರ್ನಿ ಮಾಡಬೇಕು ಅಥವಾ ಎಲ್ಲೋ ಊರಿಗೆ ಹೋಗಬೇಕು, ನಮ್ಗೆ ಆಗಲ್ಲ ಅನ್ನೋರು ಶನಿವಾರ ಹುಣ್ಣಿಮೆ ತಿಥಿ ಮುಗಿದ ಮೇಲೆ ನಾಲ್ಕು ಗಂಟೆಯ ಮೇಲೆ ಸಾಯಂಕಾಲ ಕಳಶವನ್ನು ಕದಲಿಸಿ ವಿಸರ್ಜನೆ ಮಾಡ್ಕೋಬೋದು. ಆದರೆ ಶ್ರೇಷ್ಠ ಭಾನುವಾರ ಬೆಳಗ್ಗೆ. ಅಲ್ಲಿವರೆಗೂ ನೀವು ಆ ಲಕ್ಷ್ಮೀ ಅಮ್ಮನವರಿಗೆ ನೈವೇದ್ಯವನ್ನು ಇಟ್ಟು ದೀಪಾರಾಧನೆ ಮಾಡ್ತಾ ಇರಬೇಕು. ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ಕೋಬೇಕು. ಈ ರೀತಿ ಮೂರು ದಿನ ಮೂರು ದಿನ ಮಾಡಬೇಕಾ ಅಂತಲ್ಲ, ಖಂಡಿತ ಈ ಮೂರು ದಿನ ಮಾಡಿಕೊಂಡು ನೀವು ಭಾನುವಾರ ಲಕ್ಷ್ಮೀ ಕಳಶವನ್ನು ತೆಗೆದ್ರೆ ಖಂಡಿತ ಶುಭ ಫಲಗಳು ನಿಮ್ಮದಾಗುತ್ತೆ. ಲಕ್ಷ್ಮೀ ಅಮ್ಮನವರಿಗೆ ಸೀರೆ ಉಡಿಸೋದಕ್ಕೆ ಆದಷ್ಟು ಹಸಿರು, ಕೆಂಪು ಮತ್ತು ಹಳದಿ ಬಣ್ಣದ ಸೀರೆಗಳನ್ನೇ ತಗೊಳ್ಳಿ. ಅಮ್ಮನವರಿಗೆ ಬೆ ಬಳೆಗಳು ಅಷ್ಟೇ, ಹಳದಿ, ಹಸಿರು ಮತ್ತು ಕೆಂಪು ಬಳೆಗಳ ಬಳೆಗಳನ್ನೇ ಇಡಿ. ಈ ದಿನ ಲಕ್ಷ್ಮೀ ಅಮ್ಮನವರಿಗೆ ಡೆಕೋರೇಟ್ ಮಾಡೋ ಹೂಗಳಿಂದ ಅಲ್ಲದಿರ ಪರಿಮಳ ಭರಿತ ಹೂಗಳಿಂದ ಪೂಜಿಸ್ಕೊಳ್ಳಿ. ಬನ್ನಿ ಅಮ್ಮನವರಿಗೆ ಮಡ್ಲಕ್ಕಿಗೆ ಏನೇನು ವಸ್ತುಗಳನ್ನ ಇಡಬೇಕು ಅಂತ ನೋಡೋಣ. ಒಂದು ತಟ್ಟೆಯನ್ನು ತಗೋಬೇಕು. ಅಂದರೆ ನಾವು ಊಟಗಳು ಮಾಡುವಂತಹ ತಟ್ಟೆಯನ್ನು ತಗೋಬಾರ್ದು, ಬಳಸಿರುವಂಥ ತಟ್ಟೆಯನ್ನು. ಹೊಸ ತಟ್ಟೆ ಅಥವಾ ಪೂಜೆಗೆ ಇಟ್ಕೊಂಡಿರ್ತೀರಲ್ವ, ಆ ತಟ್ಟೆಯನ್ನು ತಗೋ ತೆಗೆದುಕೊಂಡು ಅದರಲ್ಲಿ ಒಂದು ಸೇರು ಅಕ್ಕಿಯನ್ನು ಹಾಕ್ಕೋಬೇಕು. ಒಂದು ಸೇರು ಅಕ್ಕಿಯನ್ನು ಹಾಕ್ಕೊಂಡು ಸ ಈ ರೀತಿ ಸಮವಾಗಿ ಮಾಡ್ಕೊಳ್ಳಿ. ನಂತರ ಶ್ರೇಷ್ಠ ವಸ್ತುಗಳನ್ನು ಇಟ್ಕೋಬೇಕು. ವೀಳ್ಯದೆಲೆ, ಅಡಿಕೆ ಇಟ್ಕೊಳ್ಳಿ. ಅಡಿಕೆಯನ್ನು ಸಮಸಂಖ್ಯೆಯಲ್ಲಿ ಇಟ್ಕೊಳ್ಳಿ. ನೋಡಿ, ಎರಡು ಬಟ್ಲಡಿಕೆಯನ್ನು ಇಟ್ಕೋಬೇಕು. ಒಂದು ಅರಿಶಿಣದ ಕೊಂಬನ್ನು ಇಟ್ಕೊಳ್ಳಿ. ಹಾಗೆ ಅರಿಶಿನ ಕುಂಕುಮವನ್ನು ಇಟ್ಕೋಬೇಕು. ನಂತರ ಹಳದಿ, ಕೆಂಪು ಮತ್ತು ಹಸಿರು ಬಣ್ಣದ ಬಳೆಗಳು ಆದಷ್ಟು ಶ್ರೇಷ್ಠ. ಯಾ ಒಂದು ಡಜನ್ ಬಳೆಯನ್ನು ಇಟ್ಕೊಳ್ಳಿ. ಆಮೇಲೆ ಬಾಗಿನದ ಸಾಮಾನು ಬರುತ್ತೆ. ಇದರಲ್ಲಿ ಕನ್ನಡಿ, ಬಾಚಣಿಗೆ ಚಿಕ್ಕದು, ಮತ್ತು ಕಣ್ಕಪ್ಪು, ಚಿಕ್ಕ ಚಿಕ್ಕ ಬಳೆ, ಈ ಥರ ಎಲ್ಲ ಮಾಡಿ ಪ್ಯಾಕ್ ಮಾಡಿರ್ತಾರೆ. ಇದು ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ತಗೋಬೇಕು. ಆಮೇಲೆ ಬೆಲ್ಲದ ಅಚ್ಚನ್ನು ತಗೋಬೇಕು. ಆಮೇಲೆ ಎರಡು ಖರ್ಜೂರ, ಎರಡು ಗೋಡಂಬಿ, ಎರಡು ಬಾದಾಮಿಯನ್ನು ಇಟ್ಕೋಬೋದು. ಆಮೇಲೆ ಹನ್ನೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಅಥವಾ ಐನೂರೊಂದು ರೂಪಾಯಿ, ನಿಮ್ಗೆ ಎಷ್ಟು ಸಾಧ್ಯವಾದರೆ ಅಷ್ಟನ್ನು ಇಟ್ಕೊಳ್ಳಿ. ಆಮೇಲೆ ಈ ರೀತಿ ಅರಿಶಿಣದ ದಾರವನ್ನು ಹಸಿ ದಾರದಿಂದ ಮಾಡಿಟ್ಕೋಬೇಕು. ಹಸಿ ದಾರದಿಂದ ಐದೆಳೆ, ಒಂಬತ್ತೆಳೆ ಈ ರೀತಿಯಾಗಿ ತಗೊಂಡು ಇಟ್ಕೋಬೇಕು. ಹಣ್ಣನ್ನು, ಬಾಳೆಹಣ್ಣು ಮತ್ತು ಯಾವುದಾದ್ರೂ ಕೆಂಪು ಹಣ್ಣುಗಳನ್ನ ನಿಮ್ಗೆ ಯಾವ್ದು ಇಷ್ಟ ಬಂದರೆ ಅದು ದಾಳಿಂಬೆ ಆಗಿರ್ಬೋದು, ಸೇಬಾಗಿರ್ಬೋದು, ಏನಾದರೂ ಕೆಂಪು ಹಣ್ಣನ್ನು ಇಟ್ಕೊಳ್ಳಿ. ನೋಡಿ, ಹೂವನ್ನು ಇಟ್ಕೋಬೇಕು. ಮಲ್ಲಿಗೆ ಹೂವನ್ನು ಆದಷ್ಟು ಇಟ್ಕೊಳ್ಳಿ. ನಾನು ಪರಿಮಳ ಭರಿತವಾದ ಸಂಪಂಗಿ ಹೂವನ್ನು ಕೂಡ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಪರಿಮಳ ಭರಿತವಾದ ಹೂವನ್ನು ಇಟ್ಕೊಳ್ಳಿ. ಆದಷ್ಟು ಮಲ್ಲಿಗೆ ಹೂವನ್ನು ಇಟ್ಕೊಳ್ಳಿ. ನೋಡಿ, ಇದಿಷ್ಟು ಇಟ್ಟು ನಂತರ ನೀವು ಸೀರೆಯನ್ನು ಇಟ್ಕೋಬೇಕು. ಅದು ಹಳದಿ, ಹಸಿರು ಮತ್ತು ಕೆಂಪು ಬಣ್ಣದ ಸೀರೆ ಆದರೆ ಅಮ್ಮನವರಿಗೆ ಶ್ರೇಷ್ಠ. ನೋಡಿ, ನಾನಿಲ್ಲಿ ಹಳದಿ ಬಣ್ಣದ ಸೀರೆಯನ್ನು ಇಡ್ತಾಯಿದ್ದೀನಿ.
ಈ ರೀತಿ ಇಷ್ಟು ವಸ್ತುಗಳನ್ನು ಲಕ್ಷ್ಮೀ ಅಮ್ಮನವರಿಗೆ ಇಟ್ ಮಡ್ಲಕ್ಕಿಗೆ ಇಟ್ಕೊಂಡ್ರೆ ಶ್ರೇಷ್ಠ. ಈ ರೀತಿ ಈ ರೀತಿ ಅಮ್ಮನವರಿಗೆ ಇಟ್ಟಂತಹ ಮಡ್ಲಕ್ಕಿಗೆ ಸೀರೆಯನ್ನು, ಈ ಎಲ್ಲ ವಸ್ತುಗಳನ್ನು ಮನೆಯಲ್ಲಿ ಹೆಣ್ಣು ಮಗು ಇದ್ದರೆ ಹೆಣ್ಣು ಮಗುಗೆ ಕೊಟ್ಟರೆ ಬಹಳ ಶ್ರೇಷ್ಠ. ಹೆಣ್ಣು ಮಗು ನಿಮಗೆ ಇಲ್ಲ ಅಂತಂದರೆ ನಿಮಗಿಷ್ಟವಾದ ಯಾವುದಾದ್ರೂ ಯಾರಾದರೂ ಸರಿ ಒಬ್ಬ ದೊಡ್ಡ ಮುತ್ತೈದೆಯರಿಗೆ ಇದನ್ನು ಕೊಟ್ಟು ಶ್ರೇಷ್ಠವಾದ ವಸ್ತುಗಳನ್ನು ಕೊಟ್ಟು ಅವರ ಆಶೀರ್ ನಿಮಗಿಂತ ದೊಡ್ಡವರಾದರೆ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮಗಳು ಇಲ್ಲ ಅಥವಾ ನಿಮ್ಗೆ ಯಾರಿಗೂ ಕೊಡೋಕ್ಕಾಗ್ತಿಲ್ಲ ಅಂತಂದರೆ ಆ ಎಲ್ಲ ವಸ್ತುಗಳನ್ನು, ಆ ಮಡ್ಲಕ್ಕಿಯನ್ನು ನೀವೇ ಇಟ್ಕೊಂಡ್ರೆ ಬಹಳ ಶ್ರೇಷ್ಠ. ಯಾರೂ ಇಲ್ಲ ಅಂದರೆ ನೀವೇ ಇಟ್ಕೊಳ್ಳಿ, ಮಗಳಿದ್ರೆ ಮಗಳಿಗೆ ಕೊಡಿ, ಇಲ್ಲ ನಿಮಗೆ ಶ್ರೇಷ್ಠ ಅನ್ನಿಸಿರುವಂತಹ ಒಬ್ಬ ಮುತ್ತೈದೆಯನ್ನು ಕರೆದು ಕೊಡಿ. ಇದಿಷ್ಟು ಅಮ್ಮನವರಿಗೆ ಇಡುವಂತಹ ಮಡ್ಲಕ್ಕಿ ಬಗ್ಗೆ. ಇನ್ನು ಮುತ್ತೈದೆಯರಿಗೆ ಕೊಡುವಂತಹ ವಾಯನದಲ್ಲಿ ಏನೇನು ವಸ್ತುಗಳಿರಬೇಕಪ್ಪ ಅಂತಂದರೆ, ವಾಯನಕ್ಕೆ ಒಂದು ಪ್ಲೇಟ್ನ ತಗೊಂಡು ಅದರ ಎಲೆ, ವೀಳ್ಯದೆಲೆ, ಅಡಿಕೆ, ಎರಡು ಬಟ್ಲಡಿಕೆ, ಆಮೇಲೆ ಆ ಅರಿಶಿಣದ ಕೊಂಬನ್ನು ಒಂದು ಒಂದು ಇಟ್ಕೊಳ್ಳಿ. ಇವೆಲ್ಲ ಶ್ರೇಷ್ಠವಾದ ವಸ್ತುಗಳು. ಅರಿಶಿನ, ಕುಂಕುಮ, ಆಮೇಲೆ ಎರಡು ಖರ್ಜೂರ, ಎರಡು ಗೋಡಂಬಿ, ಎರಡು ಬಾದಾಮಿಯನ್ನು ಇಟ್ಕೊಳ್ಳಿ. ಅನ್ ಸ್ನೇಹಿತರೆ, ಹನ್ನೊಂದು ರೂಪಾಯಿ, ನೂರ ಒಂದು ರೂಪಾಯಿ, ನಿಮ್ಗೆ ಎಷ್ಟಾದರೆ ಅಷ್ಟು, ಹನ್ನೊಂದು ರೂಪಾಯಿ ಆದರೂ ಇಡಲೇಬೇಕು ವಾಯನದಲ್ಲಿ. ಆಮೇಲೆ ಹಸಿರು ಅಥವಾ ಕೆಂಪಾದ ಬಳೆಗಳನ್ನು ಇಟ್ಕೊಳ್ಳಿ, ಬ್ಲೌಸ್ ಪೀಸನ್ನು ಇಟ್ಕೊಳ್ಳಿ. ಆದಷ್ಟು ಬ್ಲೌಸ್ ಪೀಸನ್ನ ಒಂದು ಇಡಬಾರ್ದು, ಎರಡು ಇಟ್ಟು ಕೊಡಬೇಕು. ಆಮೇಲೆ ಏನಾದರೂ ಹಣ್ಣನ್ನು ಇಟ್ಕೊಳ್ಳಿ. ತೆಂಗಿನಕಾಯನ್ನು ಇಟ್ಟು ಕೊಟ್ಟರೇ ಪರಿಪೂರ್ಣ ವಾಯನ ಇದಾಗುತ್ತೆ. ಆನಂತರ ನೀವು ಹಬ್ಬದ ದಿನ ಮಾಡಿರ್ತೀರ ಅಲ್ವಾ, ಹೂವನ್ನು ಮರಿಬೇಡ್ರಿ. ಹಬ್ಬದ ದಿನ ಪ್ರಸಾದ ಮಾಡಿರ್ತೀರ ಅಲ್ವಾ, ಕಡಲೆಕಾಳು, ಅವುಗಳನ್ನು ಅಥವಾ ನೀವು ಇನ್ನೇನಾದರೂ ಪ್ರಸಾದವನ್ನು ಮಾಡಿದರೆ ಅದನ್ನು ಕೂಡ ಇಟ್ಟು ಕೊಡ್ಬೋದು. ಹಾಗೆಯೇ ಪೂಜೆಯಲ್ಲಿ ಸುಮಾರು ಜನ ಅಕ್ಷತನೆ ಅಕ್ಷತೆ ಕಾಳನ್ನು ಮಾಡುವಾಗ ನೀರು ಹಾಕಿ ಮಾಡ್ಕೋತೀರ. ಖಂಡಿತ ನೀರು ಹಾಕಿ ಮಾಡ್ಕೋಬಾರ್ದು. ಅಕ್ಷತೆ ಕಾಳನ್ನ ಅಕ್ಕಿ ತೊಗೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಅದನ್ನು ಕಲಸಿ ಮಾಡ್ಕೋಬೇಕು. ನೀರನ್ನು ಯಾವುದೇ ಕಾರಣಕ್ಕೂ ಅಕ್ಷತೆ ಕಾಳಿಗೆ ನೀರನ್ನು ಹಾಕಬಾರ್ದು. ನೋಡಿ, ಈ ರೀತಿ ಅಕ್ಕಿ, ಸ್ವಲ್ಪ ತುಪ್ಪ ಮತ್ತು ಅರಿಶಿನವನ್ನು ತಗೊಂಡು ಈ ರೀತಿ ಮಾಡ್ಕೋಬೇಕು. ಕಲಸಿದ್ರೆ ಈ ರೀತಿ ಅಕ್ಷತೆ ಕಾಳು ಆಗುತ್ತೆ. ಇದನ್ನು ಪೂಜೆಗೆ ಬಳಸ್ಕೋಬೋದು. ನೀವು ಮುತ್ತೈದೆಯರ ಆಶೀರ್ವಾದ ಪಡ್ಕೊಂಡ್ರೆ ಅವ್ರ ಕೈಗೂ ಕೊಡ್ಬೋದು. ಪೂಜೆಗೆ ಅಕ್ಷತೆ ಮತ್ತು ಹೂವು ಬಹಳ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ನೀವು ಹಬ್ಬದ ದಿನ ಬೊಟ್ಟುಗಳನ್ನು ಇಟ್ಕೋತೀರ ಅಲ್ವಾ ದೇವರ ಫೋಟೋಗಳಿಗೆ ಮತ್ತು ವಿಗ್ರಹಗಳಿಗೆ, ಅದಕ್ಕೆ ಹಬ್ಬವನ್ನು ತುಂಬ ಶ್ರೇಷ್ಠವಾಗಿ ಮಾಡ್ಕೊಂಡಿರ್ತೀರ. ನಿಮಗೆ ದೇವಾಲಯಗಳಲ್ಲಿ ಬರುವಂತಹ ಉತ್ತಮವಾದ ಸುಗಂಧಭರಿತವಾದ ಪರಿಮಳ ನಿಮ್ಮ ಮನೆಯೆಲ್ಲ ಬರಬೇಕು ಅಂತಂದರೆ ನೀವು ಫೋಟೋಗಳಿಗೆ ಮತ್ತು ವಿಗ್ರಹಗಳಿಗೆ ಬೊಟ್ಟುಗಳಿಡುವಾಗ ಆ ಅರಿಶಿನ ಮತ್ತು ಶ್ರೀಗಂಧದ ಜೊತೆಗೆ ಜವಾದ್ ಅಂತ ಪೌಡ್ರ್ ಅಂತ ಬರುತ್ತೆ, ಅದು ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಜವ್ವಾದ ಪೌಡ್ರು ಮತ್ತು ಕುಬೇರ ಕುಂಕುಮವನ್ನು ಸ್ವಲ್ಪ ಸೇರಿಸ್ಕೊಂಡು ಆ ನೀರು ಹಾಕಿ ಕಲಿಸ್ಕೊಂಡು, ಆ ನೀರಿಗೆ ಬದಲಾಗಿ ನಿಮಗೆ ಸಾಧ್ಯವಾದರೆ ರೋಸ್ ವಾಟ್ರನ್ನ ಹಾಕ್ಕೊಳ್ಳಿ. ಇದು ತುಂಬ ಪರಿಮಳ ಮತ್ತು ಒಳ್ಳೆ ಪರಿಮಳ ಬರುತ್ತೆ. ಆಮೇಲೆ ನಾವು ಕಳಶಕ್ಕೆ ನಾವು ಏನೇನನ್ನ ವಸ್ತುಗಳನ್ನ ಹಾಕ್ಕೋಬೇಕು ಅಂತಂದರೆ ಅರಿಶಿನವನ್ನು ಹಾಕ್ಕೋಬೇಕು, ಕುಂಕುಮವನ್ನು ಹಾಕ್ಕೋಬೇಕು. ನೀವು ನೀರಿಗೆ ಬದಲಾಗಿ ದೊಡ್ಡ ಬಿಂದಿಗೆ ಇಟ್ಕೋತೀರಾ, ಆ ಥರ ದೊಡ್ಡದಾಗಿ ಲಕ್ಷ್ಮೀ ಅಮ್ಮನವ್ರನ್ನ ಕೂರಿಸ್ಕೋತೀರಾ ಅಂತಂದ್ರೆ ನೀರಿಗೆ ಬದಲಾಗಿ ಅಕ್ಕಿಯನ್ನು ಹಾಕ್ಕೋಬೋದು. ಅಕ್ಕಿ ಮೇಲೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನಿಟ್ಟು ಈ ವಸ್ತುಗಳನ್ನು ಅರಿಶಿನ, ಕುಂಕುಮ, ಸ್ವಲ್ಪ ಜವ್ವಾದ ಪೌಡರು ಮತ್ತು ಕುಬೇರ ಕುಂಕುಮವನ್ನು ಹಾಕ್ಕೊಂಡ್ರೆ ಈ ನೀರು ತುಂಬ ಪರಿಮಳ ಭರಿತವಾಗಿರುತ್ತೆ. ಇವೆಲ್ಲ ಶ್ರೇಷ್ಠವಾದ ವಸ್ತುಗಳು ಕೂಡ ಸ್ನೇಹಿತರೆ. ನೋಡಿ, ಒಂದು ಕಾಯಿನನ್ನು ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಬೆಳ್ಳಿ ಕಾಯಿನ್ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಇದು ಕಮಲದ ಬೀಜ ಎರಡು, ನೋಡಿ ಕವಡೆ ಎರಡು, ಲಕ್ಷ್ಮೀ ಅಮ್ಮನವರಿಗೆ ಬಹಳ ಇಷ್ಟ. ಆಮೇಲೆ ಎರಡು ಗುಲ್ಗ ಗುಲ್ಗಂಜಿ, ಇವೆಲ್ಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅರಿಶಿನ ಕುಂಕುಮ ಅವು ಹಾಕ್ಕೊಳ್ಳಿ. ಆಮೇಲೆ ಈಗ ಹಾಕಿದ್ದು ಗೋಮತಿ ಚಕ್ರ. ನೋಡಿ, ಅಷ್ಟಲಕ್ಷ್ಮಿಯರ ಒಂದು ಕಾಯಿನ್ ಇದೆ ನನ್ನ ಹತ್ರ, ಅದನ್ನು ಹಾಕ್ಕೋತಾ ಇದ್ದೀನಿ. ನೀವಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಆಮೇಲೆ ಗಂದಿಗೆ ಅಂಗಡಿಗಳಲ್ಲಿ ಚಿಕ್ಕ ಚಿಕ್ಕ ಬಳೆ ಸಿಗುತ್ತೆ. ಆ ಚಿಕ್ಕ ಚಿಕ್ಕ ಬಳೆ ಕೆಂಪದಾಗಲಿ, ಅರ್ಶಿಣದ ಕಲ್ ಅರ್ಶಿಣದ ಬಣ್ಣದಾಗಲಿ ಅಥವಾ ಹಳದಿದಾಗಲಿ ಹಸಿರು ಬಣ್ಣದ್ದಾಗಲಿ ತಂದು ಹಾಕ್ಕೊಳ್ಳಿ. ನಾನು ಬಟ್ಲಡಿಕೆಯನ್ನು ಹಾಕೋದು ಮರ್ತಿದ್ದೆ, ಬಟ್ಲಡಿಕೆಯನ್ನು ಹಾಕ್ಕೊಳ್ಳಿ. ನಾನು ನೀರಿಟ್ಟು ಚಿಕ್ಕ ಕಲಶವನ್ನು ಇಟ್ಕೊತಾ ಇದ್ದೀನಿ. ನೀವು ಅಕ್ಕಿ ಹಾಕಿ ಹಾಕ್ಕೊಂಡ್ರು ಅದರ ಮೇಲೆ ಎಲೆ ಅಡಿಕೆ ಅರಿಶಿನ ಕುಂಕುಮ ಹಾಕ್ಕೊಂಡು ಅದ್ರ ಮೇಲೇ ಈ ಎಲ್ಲ ವಸ್ತುಗಳನ್ನು ಹಾಕ್ಕೋಬೋದು. ನೋಡಿ, ಚಿಕ್ಕ ಬಳೆ, ಇವೆಲ್ಲ ವಸ್ತುಗಳು ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಇದರಲ್ಲಿ ಯಾವುದಾದ್ರೂ ವಸ್ತು ನಿಮಗೆ ಸಿಗಲಿಲ್ಲ ಅಂತಂದರೆ ತೊಂದರೆ ಏನಿಲ್ಲ. ಆಮೇಲೆ ತುಳಸಿ ಒಂದು ಎಲೆಯನ್ನು ಕಳಶಕ್ಕೆ ಹಾಕ್ಕೊಳ್ಳೋದು ಮರಿಬೇಡಿ. ಅದು ಶುಕ್ರವಾರ ಮಾತ್ರ ಗಿಡದಿಂದ ಕೀಳಬೇಡಿ, ಮುಂಚೆ ದಿನವೇ ಕಿತ್ತು ಇಟ್ಕೊಳ್ಳಿ. ಆಮೇಲೆ ಪೂಜೆ ಮಾಡೋ ಗಿಡದಿಂದ ಯಾವುದೇ ಕಾರಣಕ್ಕೂ ಎಲೆಯನ್ನು ಕೀಳೋ ಹಾಗಿಲ್ಲ. ಇದಿಷ್ಟು ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ರಿಪ್ಲೈ ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಲಕ್ಷ್ಮೀ ಅಮ್ಮನವರಿಗೆ ಇಷ್ಟವಾದ ಕ್ಷೀರ ದೀಪ, ಉಪ್ಪು ದೀಪ ಮತ್ತು ಕಾಮಾಕ್ಷಿ ದೀಪಗಳನ್ನು ಹೇಗೆ ಇಟ್ಕೋಬೇಕು, ಹೇಗೆ ಆರಾಧಿಸಬೇಕು, ಲಕ್ಷ್ಮೀ ಅಮ್ಮನವರಿಗೆ ಇಷ್ಟವಾದ ವಸ್ತುಗಳು ಯಾವುದು ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಅನುಕೂಲ ಆಗೋರಿಗೆ ಶೇರ್ ಮಾಡಿ.